ಹಾಯ್, ನಮಸ್ಕಾರ. ನಾನು ನಿಮ್ಮ ಗೀತಾ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Bhare Gelathi T ವಿಗೆ ಸ್ವಾಗತ ಕೋರ್ತಿದ್ದೀನಿ. ಇವತ್ತೊಂದು ರೆಸಿಪಿ ಮಾಡ್ಬೇಕಂತಿದ್ದೀನಿ. ಅದೇನಪ್ಪ ಅಂದರೆ ಮೊಳಕೆ ಕಟ್ಟಿರೋ ಹುರುಳಿಕಾಳಿಂದ ಉದ್ಕ ಮಾಡ್ಬೇಕಂತೆಲ್ಲ ಅನ್ಕೊಂಡಿದ್ದೀನಿ. ಬರ್ರಿ, ಅದು ಯಾವ ರೀತಿ ಮಾಡೋಣ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತೇಳಿ ನೋಡ್ಕೊಂಬರೋಣ. ಈಗ ಒಂದೊಂದೇ ತಿಳಿಸ್ಕೊಡ್ತೀನಿ. ಇಲ್ಲ, ನಾನು ಮೊದಲಿಗೆ ಹುರುಳಿಕಾಳು ತಗೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಅವು ಮೊಳಕೆ ಬಂದವೆ. ಒಂದು ಏಳರಿಂದ ಎಂಟು ನೀರುಳ್ಳಿ ತೊಗೊಂಡಿದ್ದೀನಿ. ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಎಣ್ಣೆ, ಕರಿಬೇವು, ಜೀರಿಗೆ, ಒಂದು ನಾಲ್ಕು ಬೆಳ್ಳುಳ್ಳಿ, ಇದು ಹುಣಸೆ ಹಣ್ಣು ನೆನಿಟ್ಟಿನಿ, ಹುಣಸೆ ಹುಳಿ, ಕರಿಬೇವು, ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ, ಒಂದು ಬಟ್ಲು ಕಾಯಿ ತುರಿ, ಉಪ್ಪು, ಟಮಟೆ ಹಣ್ಣು. ಈಗ ಯಾವ ರೀತಿ ಮಾಡ್ಕೊಳೋದ ನೋಡೋಣ ಬರ್ರಿ. ಈಗ ಒಂದು ಕುಕ್ಕರ್ ಇಟ್ಟಿನಿ. ಈಗ ಹುರುಳಿಕಾಳು ಬೇಯಿಸ್ಕೊಂಬರೋಣ. ಈಗ ಹುರುಳಿಕಾಳು ಹಾಕ್ತಾಯಿದ್ದೀನಿ ಕುಕ್ಕರಿಗೆ. ಇದಕ್ಕೀಗ ಒಂದು ಒಂದೂವರೆ ಚೊಂಬು ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಈಗ ಕೂಗಕ್ಕಿಡೋಣ ಎರಡು ವಿಷಲ್ನ. ಈಗ ಬೇಯಕ್ಕೆ ಇಷ್ಟು ಉಪ್ಪಾದರೆ ಸಾಕು. ಇವಾಗ ಟಮಟೆನ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಬರೋಣ. ಇವಾಗ ಮೊದಲೇ ನಾನು ಗ್ಯಾಸ್ ಹಚ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ತಗೊಂಡಿನಿ ಒಂದು ಏಳರಿಂದ ಎಂಟು. ನಿಮಗೆ ಖಾರ ಬೇಕಂದರೆ ಇನ್ನೂ ಜಾಸ್ತಿ ಹಾಕೊಬೋದು, ಖಾರ ಬೇಡ ಅಂದರೆ ಕಮ್ಮಿ ಹಾಕ್ಕೊಬೋದು. ಇವಾಗ ಇದನ್ನು ಸ್ವಲ್ಪ ಎಣ್ಣೆ ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಬರೋಣ. ಈಗ ಚೆನ್ನಾಗಿ ಇವೆಲ್ಲ ರೋಸ್ಟ್ ಮಾಡೋಣ ಈಗ ಹಸಿಮೆಣ್ಸಿನ್ಕಾಯಿನ. ಇವಾಗ ಇಷ್ಟು ಫ್ರೈ ಆತಂದ್ರೆ ಸಾಕು. ಈಗ ಒಂದು ಪ್ಲೇಟಿಗೆ ತಗೊಳೋಣ. ಇದಷ್ಟು ತಗೊಂಡು ಇನ್ನು ಎಷ್ಟು ಟಮಟೆನ ಹಾಕೋಣ. ಟಮಟೆನ ಹಂಗೆ ಚೆನ್ನಾಗಿ ಸ್ವಲ್ಪ ಮೆತ್ತು ಮಾಡ್ಕೊಳೋಣ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ. ನೋಡಿರಿ, ಇಷ್ಟು ಮೆತ್ತಗಾದ್ರೆ ಸಾಕು. ಈಗ ಟಮಟೆಯನ್ನು ಕಡಿತಾ ಇದ್ದೀನಿ. ಇವಾಗ ಕಾಳಿಂದು ಒಗ್ಗರಣೆ ಹಾಕೋಣ. ಇವಾಗ ಮೊದಲಿಗೆ ಗ್ಯಾಸ್ ಹಚ್ಚಿದ್ದೀನಿ. ಇದಕ್ಕೆ ಇವಾಗ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಈ ಎಣ್ಣೆ ಕಾಯಲಿ. ಇವಾಗ ಎಣ್ಣೆ ಕಾದೈತೆ, ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಕರಿಬೇವು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನೀರುಳ್ಳಿ ಹಾಕ್ತಾ ಇದ್ದೀನಿ.
ನೀವು ಈರುಳ್ಳಿ ಜಾಸ್ತಿ ಬೇಕಂದ್ರೂ ಹಾಕ್ಕೊಬೋದು ಇದಕ್ಕೆ. ಇವಾಗ ಇದನ್ನ ಎಣ್ಣೆಯಲ್ಲಿ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೀರುಳ್ಳಿ ಬೇಯೋಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಈಗ ಇದು ಎರಡು ವಿಷಲ್ ಕೂಗೈತೆ, ಈಗ ಆಗೈತೆನ ನೋಡೋಣ ಬರ್ರಿ. ಈಗ ನೋಡ್ರಿ, ಇವಾಗ ಇದು ಬೆಂದೈತಿ. ಇವಾಗ ಇಷ್ಟು ಬೆಂದರೆ ಸಾಕು. ಇವಾಗ ಇದು ನೀರು ಮತ್ತು ಕಾಳು ಎರಡನ್ನೂ ಬೇರೆ ಮಾಡ್ಕೊಳ್ಳೋಣ. ಇವಾಗ ಕಾಳು ನೀರು ಎರಡು ಬೇರೆ ಮಾಡ್ಕೊತಿದ್ದೀನಿ. ಇವಾಗ ಈಗ ನೀರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಬೆಂದೈತಿ. ಇವಾಗ ಇದಕ್ಕೆ ಇವಾಗ ನಾವು ಕಾಳು ಹಾಕೊಂತಿದ್ದೀನಿ ಹುರುಳಿಕಾಳಿಂದು. ಇದು ನೀರೆಲ್ಲ ಬಸ್ಕೊಂಡು ಹಾಕೊಬೇಕು. ಇದಕ್ಕೆ ನಾನೀಗ ಒಂದು ಬಟ್ಲು ಕಾಯಿ ತುರಿ ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೇನಾರ ನೀವು ಉಪ್ಪು ಕಮ್ಮಿ ಇತ್ತಂದರೆ ಉಪ್ಪು ಹಾಕ್ಕೊಬೋದು ಬೇಕಂದರೆ. ಚೆನ್ನಾಗೆಲ್ಲ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಒಂದು ನಿಮಿಷ ಆದರೆ ಹಿಂಗೆ ಬಿಸಿ ಮಾಡ್ಕೊಬೇಕು ಇದನ್ನು. ಇವಾಗ ಇದೆಲ್ಲ ಮಿಕ್ಸ್ ಆಗಿ ಇದಾಗೈತೆ. ಇವಾಗ ಇವಾಗ ಗ್ಯಾಸ್ ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ತೀನಿ ಇದಕ್ಕೆ. ಇವಾಗ ಕಟ್ಟಿಗೆ ಈಗ ರುಬ್ಕೊಂಬರೋಣ. ನಾನು ಇಲ್ಲಿ ಮೊದಲಿಗೆ ಟಮಟೆನ ಹಾಕ್ತಾಯಿದ್ದೀನಿ. ಹುರಿದಿಟ್ಕೊಂಡಿದ್ವಲ್ಲ ಟಮಟೆನ ಅವನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಹುರಿದಿಟ್ಕೊಂಡಿರೋವು. ನೆಕ್ಸ್ಟು ಒಂದು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ರುಬ್ಬಕ್ಕೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ.
ಇವಾಗ ಇದನ್ನು ರುಬ್ಕೊಂಬರ್ತೀನಿ. ಭಾಳ ನುಣ್ಣಗೂ ಪೇಸ್ಟ್ ಮಾಡೋಂಗಿಲ್ಲ, ಒಂದು ರೌಂಡ್ ಹಿಂಗೆ ಅನ್ಕೊಂಬರೋದಷ್ಟೇ ಇದು. ನೋಡ್ರಿ, ಇಷ್ಟು ಪೇಸ್ಟ್ ಮಾಡ್ಕೊಂಬಂದರೆ ಸಾಕು, ಭಾಳ ನುಣ್ಣಗೂ ಪೇಸ್ಟ್ ಮಾಡಬಾರ್ದು ಇದನ್ನು. ಈಗ ಕಟ್ ತೊಗೊಂಡಿದ್ವಲ್ಲ, ಈಗ ನೀರು ತೊಗೊಂಡಿದ್ದೀನಿ ಇಲ್ಲಿ. ಇದಕ್ಕೆ ಇವಾಗ ನಾನು ರುಬ್ಬಿರೋದು ಹಾಕ್ತಾಯಿದ್ದೀನಿ ನೋಡ್ರಿ. ಇದಕ್ಕೀಗ ಉಪ್ಪು ನೋಡಾಕಂಡ್ರೆ ಅವಾಗಲೇ ಕಾಲು ಬೇಯಕ್ಕೆ ಉಪ್ಪು ಹಾಕಿರ್ತೀರ. ಈಗ ನಾನು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕಮ್ಮಿ ಬಿತ್ತಂದರೆ ಮತ್ತೆ ನಾವು ಹಾಕ್ಕೊಬೋದು. ನೆಕ್ಸ್ಟು ಹುಣಸೆ ಹುಳಿ ಹಾಕ್ತಾಯಿದ್ದೀನಿ ಇದಕ್ಕೆ. ಮತ್ತು ಇನ್ನೆಲ್ಲನೇ ಮಿಕ್ಸ್ ಮಾಡ್ಕೊಳೋಣ. ನೋಡಿರಿ, ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿರಿ ಇಷ್ಟಾದರೆ ಸಾಕು. ನಿಮ್ಗೆ ಇನ್ನೂ ಸ್ವಲ್ಪ ಏನಾರ ಗಟ್ಟಿ ಬೇಕಂದರೆ ಗಟ್ಟಿಗೂ ಮಾಡ್ಕೊಬೋದು. ಟಮಟೆನ ಇನ್ನೂ ಒಂದೆರಡು ಹಾಕ್ಕೊಂಡು, ಬೇಡ ನಮಗೆ ತೆಳ್ಳಗೆ ಬೇಕಂದರೆ ಇಷ್ಟು ತೆಳ್ಳಗಾಗುತ್ತೆ ನೋಡಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮೊಳಕೆ ಕಟ್ಟಿರೋ ಹುರುಳಿಕಾಳಿಂದ ನಾವು ಯಾವ ಯಾವ ರೀತಿ ಉದ್ಕ ಮಾಡ್ಬೋದಂತ ಇವತ್ತು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿರಿ. ಮುದ್ದೆಗಂತೂ ಇದು ಭಾಳನೇ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೇನಾರು ಇಷ್ಟ ಆತಂದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿರಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ಧನ್ಯವಾದಗಳು.